ಸ್ವಾತಂತ್ರ್ಯದ ಬೆಳಕಿನಲ್ಲಿ ಯೋಧರಿಟ್ಟ ರಂಗವಲ್ಲಿ ಭಾರತಾಂಬೆಯೊಲವಿಗೆಂದು ಗೊತ್ತು ನಾಡಿಗೆ. ಹರಿದ ರಕ್ತ ವ್ಯರ್ಥವಲ್ಲ ಬಿಂದು ಬಿಂದು ತೈಲಧಾರೆ ಬಾಗಿಲಲ್ಲಿ ಹೊಳೆಯುತಿಹುದು ಪುಟ್ಟ ದೇವಿಗೆ. ಪಟ್ಟ ಪಾಡ ಹೇಳಲೆಂತು ಕಟ್ಟಿಕೊಂಡ ಬಿಡದ ನಂಟು ಮನೆಯ ಬಿಟ್ಟು ಹೊರಟರವರು ದೇಶ ಸೇವೆಗೆ. ಅಡ್ಡ ಬಂದ ಶಿಲೆಯನೆಲ್ಲ ಪುಡಿಯ ಮಾಡಿ ಕುಟ್ಟಿ ಕಳೆದು ಕಂಡಿತಾಗ ನೆಲದ ನಡುವೆ ಹೊನ್ನ ಬಿಂದಿಗೆ. ತಾಯಿ ಕೊಟ್ಟ ಹಾಲಿನಿಂದ ಬೆಳೆದ ದೇಹ ತಮ್ಮದೆಂದು ನಂಬಿದವರ ಬಾಳಿನಲ್ಲಿ ದಣಿವು ಕಾಣದು. ಋಣವ ಕಳೆದು ಸಾಗಬೇಕು, ದೇವನೊಲವ ಗಳಿಸಬೇಕು, ಕರ್ಮಕ್ಕಿಂತ ದೊಡ್ಡದಾದ ಧರ್ಮವಾವುದು? ನೆಲದ ಪ್ರೀತಿ ಹೃದಯದಲ್ಲಿ ವಿಜಯಗೀತೆ ಕಂಠದಲ್ಲಿ ಹೆಜ್ಜೆ ಹಿಂದೆ ತೆಗೆಯದವರ ಭುಜವು ಕುಣಿವುದು. ಬೆರಳನೆಲ್ಲ ಮುಷ್ಟಿ ಕಟ್ಟಿ ನಮ್ಮ ಧ್ವಜವ ಮೇಲಕೆತ್ತಿ ಹಾಡಿದವರ ಗಂಟಲೆಂದು ಬತ್ತಿ ಹೋಗದು. ದಾಸರಾಗಿ ಬದುಕಲುಂಟೆ ದಾಸ್ಯವೆಂದು ಸಹ್ಯವಲ್ಲ ಅರಿಗಳೆದೆಯ ಮೆಟ್ಟಲೆಂದೆ ಬಂದರಿಲ್ಲಿಗೆ. ತಾಯಿನಾಡ ಮುಕ್ತಿಯಲ್ಲಿ ಮೋಕ್ಷವೆಮಗೆ ದೊರೆವುದೆಂದು ತಾಯಿನಾಡ ಮುಕ್ತಿಯಲ್ಲಿ ಮೋಕ್ಷವೆಮಗೆ ದೊರೆವುದೆಂದು ಪ್ರಾಣವನ್ನೇ ಕೊಟ್ಟರಂದು ಪುಣ್ಯಭೂಮಿಗೆ. ಪ್ರಾಣವನ್ನೇ ಕೊಟ್ಟರಂದು ಪುಣ್ಯಭೂಮಿಗೆ. ಪ್ರಾಣವನ್ನೇ ಕೊಟ್ಟರಂದು ಪುಣ್ಯಭೂಮಿಗೆ. ಪ್ರಾಣವನ್ನೇ ಕೊಟ್ಟರಂದು ಪುಣ್ಯಭೂಮಿಗೆ.